ಸಂಸ್ಕೃತ ಅಕ್ಷರದಲ್ಲೇ ಬರೀತೀರಿ ಓಂ ಅಂತ, ಪುರೋಹಿತರ ಸಂಸ್ಕೃತ ಅಕ್ಷರದಲ್ಲೇ ಬರೀತಾರೆ ಅದು. ಯಾಕೆಂದರೆ ಅದೊಂದು ಸ್ಯಾಂಕ್ಟಿಟಿ ಅದಕ್ಕೆ. ಅರಬ್ಬರು ಅಷ್ಟೇ, ಅವರು ಸಂಸ್ಕೃತ ನಾಗರಿ ಲಿಪಿಲಿ ಬಳಸ ಅಥವಾ ಕನ್ನಡ ಲಿಪಿನ ಬಳಸೋದಿಲ್ಲ ಅವರು. ಆ ಅರಬ್ಬಿ ಲಿಪಿಲೇ ಇರಬೇಕದು. ಅರಬ್ಬಿ ಭಾಷೆಯಲ್ಲಿ ಉರ್ದುಲಿ ಹೋಗ್ಬಿಟ್ಟು ಉರ್ದುಲಿ ಮಂತ್ರ ಹೇಳೋದಿಲ್ಲ ಅವರು. ಮಹಾವೀರ ಮತ್ತು ಬೌದ್ಧರಿಬ್ಬರು ಕ್ಷತ್ರಿಯರವರು, ಅವರು ಬ್ರಾಹ್ಮಣರಲ್ಲ. ಬುದ್ಧ ಸಂಸ್ಕೃತದಲ್ಲಿ ಪ್ರವಚನ ಮಾಡಲಿಲ್ಲ ಅವನು. ಬುದ್ಧ ಮೊದಲಿಗೆ ಪ್ರವಚನ ಮಾಡಿದ್ದು ಪ್ರಾಕೃತದಲ್ಲೇ. ಆರ್ಯಾವರ್ತದಲ್ಲಿದ್ದಂಥ ಎಲ್ಲ ಕ್ಷತ್ರಿಯರು ಆ ಮಾತನ್ನು ಸ್ವೀಕರಿಸ್ಬಿಡ್ತಾರೆ, ಬೌದ್ಧ ಮತವನ್ನು. ನಮ್ಮ ಭರತಖಂಡದಲ್ಲಿ ಮೊದಲಿಗೆ ನಾವು ಬಳಸ್ತಕ್ಕಂಥ ಒಂದು ಲಿಪಿ ಅನ್ನೋದು ಬ್ರಾಹ್ಮಿ ಅಂತ. ಅಶೋಕನೇ ಮೊದಲಿಗೆ ಅದನ್ನು ಬಳಸಿದ್ದು. ವೈದಿಕರಿಗೆ ಗಟ್ಟಿಯಾದಂಥ ವಸ್ತುಗಳ ಮೇಲೆ ಬರವಣಿಗೆ ಬರೆಯೋಗಿರಲಿಲ್ಲ ಅವರು. ಅಲ್ಲ, ಗ್ರೀಕರು ಕನ್ವರ್ಟ್ ಆಗಿ ಹಿಂದೂ ಧರ್ಮಕ್ಕೆ ಭಾಗವತ ಪಂಥ ಅಂತ ಒಂದಿರುತ್ತೆ. ಭಾಗವತ ಪಂಥ ಕನ್ವರ್ಟ್ ಆಗಿ ಅವರು ಬಳಸಿದಂಥ ಒಂದು ಭಾಷೆ ಸಂಸ್ಕೃತ, ಅವರು ಪ್ರಾಕೃತ ಬಳಸೋದಿಲ್ಲ.